ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಮಾತನಾಡೋ ಕತೆ ಯಾವುದೇ ಸಿನಿಮಾ ಕತೆ ಅಲ್ಲ, ಯಾವುದೇ ಮೋಟಿವೇಶನ್ ಸ್ಪೀಚ್ ಅಲ್ಲ. ಇದು ಮೊಬೈಲ್ ಇಲ್ಲದ ಕಾಲದಲ್ಲಿ, ಸೋಷಿಯಲ್ ಮೀಡಿಯಾ ಇಲ್ಲದ ಕಾಲದಲ್ಲಿ ಒಬ್ಬ ಸಾಮಾನ್ಯ ಹಳ್ಳಿ ಮಹಿಳೆ ಮಾಡಿದ ಅಸಾಧಾರಣ ಕೆಲಸದ ನಿಜ ಕತೆ. ಇದು ಇನ್ಫೋಲೋಕ ಕನ್ನಡ ಮತ್ತು ಇದು ಸಾಲುಮರದ ತಿಮ್ಮಕ್ಕರವರ ಜೀವನದ ಕತೆ. ಹುಲಿಕಲ್ ಅನ್ನೋ ಸಣ್ಣ ಹಳ್ಳಿ, ಬಡತನವೇ ಜೀವನ. ತಿಮ್ಮಕ್ಕ ಶಾಲೆ ನೋಡಿಲ್ಲ, ಬಾಲ್ಯದಿಂದಲೇ ದುಡಿಮೆ. ಮದುವೆಯಾದ ನಂತರ ಒಂದು ಕೊರತೆ ಅವಳ ಜೀವನ ತುಂಬಿತ್ತು, ಅದೇ ಮಕ್ಕಳಿಲ್ಲ. ಆ ಕಾಲದಲ್ಲಿ ಮಕ್ಕಳಿಲ್ಲದ ಮಹಿಳೆ ಅಂದ್ರೆ ಸಮಾಜದಲ್ಲಿ ಮೌಲ್ಯ ಕಡಿಮೆ. ಜನ ಕೇಳ್ತಿದ್ರು, ಸಂತಾನ ಇಲ್ಲ ಅಂದ್ರೆ ಬದುಕೇ ಏನು? ಈ ಮಾತುಗಳು ತಿಮ್ಮಕ್ಕನ ಮನಸ್ಸನ್ನು ನಿಧಾನವಾಗಿ ಮುರಿಯುತ್ತಾ ಹೋದವು. ಒಂದು ದಿನ ಬಿಸಿಲಿನಲ್ಲಿ ನಡೆದುಕೊಂಡು ಹೋಗ್ತಿದ್ದಾಗ ರಸ್ತೆ ಬದಿಯಲ್ಲಿ ಒಣಗಿ ಹೋಗಿದ್ದ ಒಂದು ಚಿಕ್ಕ ಅರಳಿ ಮರ. ಯಾರೂ ನೋಡಿರಲಿಲ್ಲ, ನೀರಿಲ್ಲ. ತಿಮ್ಮಕ್ಕ ಅಲ್ಲಿ ನಿಂತಳು, ಮರದ ಮೇಲೆ ಕೈ ಇಟ್ಟಳು. ಅವಳೊಳಗೆ ಒಂದು ಮಾತು ಎದ್ದಿತು, ನನಗೆ ಯಾರೂ ಇಲ್ಲ ಅಂದ್ರೆ ಈ ಮರಕ್ಕೂ ಯಾರೂ ಇಲ್ಲ. ಅದೇ ಕ್ಷಣ ಅವಳು ಒಂದು ನಿರ್ಧಾರ ಮಾಡಿಕೊಂಡಳು. ಮಕ್ಕಳಿಲ್ಲ ಅಂದ್ರೆ ಏನು, ಮರಗಳನ್ನೇ ಮಕ್ಕಳು ಮಾಡ್ಕೊಳ್ತೀನಿ. ಈ ನಿರ್ಧಾರ ಈಸಿ ಆಗಿರಲಿಲ್ಲ. ನೀರಿಲ್ಲ, ಹಣ ಇಲ್ಲ, ಸಹಾಯ ಇಲ್ಲ. ತಿಮ್ಮಕ್ಕ ಮತ್ತು ಅವಳ ಗಂಡ ಬಿಕ್ಕಲ ಚಿಕ್ಕಯ್ಯ ಪ್ರತಿದಿನ ಮೈಲುಗಷ್ಟು ನಡೆದು ನೀರನ್ನು ಹೊತ್ತು ತಂದು ಮರಗಳಿಗೆ ಹಾಕಿದರು. ಕೆಲವೊಮ್ಮೆ ಅವರಿಗೆ ಊಟಕ್ಕೂ ಹಣ ಇರಲಿಲ್ಲ. ಆದರೂ ಮರಗಳಿಗೆ ನೀರು ತಪ್ಪಲಿಲ್ಲ. ಜನರು ನಕ್ಕಿದರು, ಆದರೆ ಮರಗಳು ಬೆಳೆದವು. ವರ್ಷಗಳು ಕಳೆಯುತ್ತಾ ಹೋದವು. ಒಣರಸ್ತೆ ನಿಧಾನವಾಗಿ ಹಸಿರಾಯಿತು. ಬಿಸಿಲಿನಲ್ಲಿ ನಡೆದುಕೊಂಡ ಜನರಿಗೆ ನೆರಳು ಸಿಕ್ಕಿತು. ಗಳಿಗೆ ಮನೆ ಸಿಕ್ಕಿತು. ಸಾಲುಮರದ ತಿಮ್ಮಕ್ಕರವರು ಮುನ್ನೂರ ಎಂಬತ್ತೈದಕ್ಕೂ ಹೆಚ್ಚು ಅರಳಿ ಮರಗಳನ್ನು ನೆಟ್ಟರು. ಯಾವುದೇ ಫೇಮ್ ಚೇಸ್ ಇಲ್ಲ, ತನ್ನ ಮಕ್ಕಳೆಂದು ಭಾವಿಸಿ ಗಿಡಗಳನ್ನು ನೆಟ್ಟರು. ಬಹು ವರ್ಷಗಳ ನಂತರ ದೇಶವೇ ಅವಳನ್ನು ಗುರುತಿಸಿತು. ಪದ್ಮಶ್ರೀ ಪ್ರಶಸ್ತಿ, ಅನೇಕ ಗೌರವಗಳನ್ನು ನೀಡಿ ಸರ್ಕಾರ ಅಭಿನಂದಿಸಿತು. ಆದರೂ ತಿಮ್ಮಕ್ಕ ಹೇಳಿದ್ದು ಒಂದೇ, ನಾನು ದೊಡ್ಡ ಕೆಲಸ ಮಾಡಿಲ್ಲ, ತಾಯಿ ಮಾಡಿದ ಕೆಲಸ ಅಷ್ಟೇ. ಇವತ್ತು ನಮ್ಮ ಹೊಸ ತಲೆಮಾರಿಗೆ ಸಾಲುಮರದ ತಿಮ್ಮಕ್ಕರವರ ಜೀವನದ ಕತೆ ಏನು ಹೇಳುತ್ತದೆ? ಡಿಗ್ರಿ ಇಲ್ಲ ಅಂದ್ರೆ ಸಕ್ಸಸ್ ಇಲ್ಲ ಅನ್ನೋದು ತಪ್ಪು. ಫೇಮ್ ಇಲ್ಲ ಅಂದ್ರೆ ಇಂಪ್ಯಾಕ್ಟ್ ಇಲ್ಲ ಅನ್ನೋದು ತಪ್ಪು. ಏಜ್ ಜಾಸ್ತಿ ಅಂದ್ರೆ ಚೇಂಜ್ ಸಾಧ್ಯವಿಲ್ಲ ಅನ್ನೋದು ತಪ್ಪು. ಒಬ್ಬ ಹಳ್ಳಿಯ ಮಹಿಳೆ ದೇಶವನ್ನೇ ಬದಲಾಯಿಸಬಹುದು ಅಂದ್ರೆ ನೀವ್ಯಾಕೆ ಆಗಬಾರದು? ಸ್ನೇಹಿತರೆ, ನೀವು ಇವತ್ತು ಒಂದು ವಿಡಿಯೋ ನೋಡಿಲ್ಲ, ನೀವು ಒಂದು ಹೊಣೆಗಾರಿಕೆಯನ್ನು ನೋಡಿದ್ದೀರಿ. ಈ ಕತೆ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇಂತಹ ನಿಜವಾದ ಇನ್ಫಾರ್ಮೇಷನ್ಗಳಿಗಾಗಿ ಇನ್ಫೋಲೋಕ ಕನ್ನಡ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ಕತೆ ಬಹುಶಃ ನಿಮ್ಮ ಜೀವನವನ್ನೇ ಬದಲಿಸಬಹುದು.